ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ನಮಸ್ತೆ, ಇದೊಂದು ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರೆ Captain.
ಹೌದು ಹೌದು ರೀ.
ಯಾವುದು Captain ಮಹೇಂದ್ರಣ್ಣ?
Captain.
Captain ಮಾಡಲ್ ಎಷ್ಟು ಗಾಡಿ?
ಗಾಡಿ 2023 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್, ನಾ ಪಾಸಿಂಗ್ ಮಾಡಿಲ್ಲ ರೀ.
ಪಾಸಿಂಗ್ ಆಗಿಲ್ವಾ?
ಹಾಂ, ನಾ ಪಾಸಿಂಗ್ ಆಗಿಲ್ಲ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಇನ್ಶೂರೆನ್ಸ್ 30 ರೀ. ಈಗ ಇನ್ಶೂರೆನ್ಸ್ ಪಾಸಿಂಗ್ ಮಾಡಿಸಿ ಕೊಡ್ತೀವಿ ರೀ.
ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಗಾಡಿ ಎಷ್ಟು HP ಇದು?
ಗಾಡಿ 28 HP ರೀ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 56 ತಾಸು ರೀ.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಶೋರೂಮ್ ಕಂಡೀಷನ್ ಐತ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅದು ಗಂಟೆಗೆ 1 ಲೀಟರ್ ಬಿಡಿದೀವಿ ರೀ.
ಗಂಟೆ 1 ಲೀಟರ್ ತಗೊಳುತ್ತಾ?
ಹಾಂ ರೀ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಜಮಖಂಡಿ ರೀ.
28 HPನಾ?
ಹಾಂ ರೀ.
ಫೋರ್ ವೀಲ್ ಡ್ರೈವ್ ಇದು?
ಹಾಂ ರೀ.
Four wheel drive.
ಹಾಂ.
ಇಂಜಿನ್ ಒಂದಿನ ಕೊಡ್ತಿರೋದು?
ಇಂಜನ್ ಲೀಟರ್ ವೇಟ್ ಐತಿ, ಎರಡು ಕೂಡಿ ಕೊಡ್ತೀವಿ ರೀ.
ಇಂಜಿನು ರೋಟೋವೇಟ್ರು ಎರಡು ಇದೆಯಾ?
ಹಾಂ ರೀ. ಹಾಂ.
Okay okay. Jamkhandi. Tyre condition ಚೆನ್ನಾಗಿದೆಯಲ್ಲ?
ಹಾಂ ರೀ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಐತ್ರಿ, ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಲೋನ್ ಇದೆಯಾ?
ಹಾಂ.
ಕ್ಲಿಯರ್ ಮಾಡ್ಕೊಡ್ತಿರೋದು?
ಹಾಂ ರೀ.
ಟ್ರ್ಯಾಕ್ಟರ್ ಮತ್ತೆ ರೋಟೋವೇಟ್ರ್ ಎರಡು.
ಹಾಂ, ಹೇಳ್ರಿ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಜಮಖಂಡಿ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ ರೀ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಚೆನ್ನಾಗೈತಿ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಗಾಡಿಗೆ 3.30 ಹೇಳ್ತೀವಿ ರೀ.
3.30.
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ 3.10 ಕೊಟ್ಬಿಡುದು ನೋಡ್ರಿ.
3.10.
ಹಾಂ ರೀ.
2000 ಎಷ್ಟು ಮಾಡಲ್ಲ?
23 ರೀ. ಹಾಂ.
ಓನರ್ ಇನ್ನೂ ಆಗಿಲ್ಲ?
ಹಾಂ ರೀ.
ಓನರ್ ಇನ್ನೂ ಆಗಿಲ್ಲ.
ನಾ ಎಲ್ಲಿ ಪಾಸಿಂಗ್ ಆಗಿಲ್ಲ ರೀ.
3.10 ಫೈನಲ್?
ಹಾಂ ರೀ.
3.10.
ಹಾಂ.
ಓಕೆ, ಲೊಕೇಶನ್ ಎಲ್ಲಂದ್ರೆ?
ಜಮಖಂಡಿ ರೀ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ.
Thank you.
ಹಾಂ.